ಗೌಡ ಸಾರಸ್ವತ ಬ್ರಾಹ್ಮಣ ಸಮಾಜದ ಪ್ರಮುಖ ಶ್ರದ್ಧಾ ಕೇಂದ್ರವಾಗಿರುವಂಥ ಗೋಕರ್ಣದ partagali jeevottam mutt ಈಗ 550 ವರ್ಷ ಪೂರೈಸಿದೆ. ಈ ಸಂದರ್ಭದಲ್ಲಿ ಇದೀಗ ಸಾರ್ಧ ಪಂಚ ಶತಮಾನೋತ್ಸವ ಕಾರ್ಯಕ್ರಮದ ಸಂಭ್ರಮದಲ್ಲಿರುವಂಥದ್ದು, ಕಾರ್ಯಕ್ರಮದ ಎಲ್ಲ ತಯಾರಿಗಳು ಕೂಡ ನಡೆದಿದೆ. ಈ ಬಗ್ಗೆ ಮಾತಾಡೋದು ಮಠದ ಗುರುಗಳು ನಮ್ಮ ಜೊತೆಗಿದ್ರೆ ಮಾತಾಡ್ಸೋಣ. ಗುರುಗಳೇ, ಕಾರ್ಯಕ್ರಮದ ಬಗ್ಗೆ ಈಗ ಹೇಳೋದಾದರೆ ಏನೆಲ್ಲ ವಿಶೇಷತೆಗಳಿರುತ್ತೆ?
ಸಂಪೂರ್ಣವಾಗಿ ಕಾರ್ಯಕ್ರಮ 11 ದಿನಗಳು ನಡೆಯಲಿದೆ. ನವೆಂಬರ್ 27ರಿಂದ ಡಿಸೆಂಬರ್ 7ರ ತನಕ 11 ದಿನಗಳ ಕಾರ್ಯಕ್ರಮಗಳು ಪರ್ತಗಾಳಿ ಕೇಂದ್ರ ಮಠದಲ್ಲಿ ನಡೆಯಲಿದೆ. ವಿಶೇಷವಾಗಿ ಧಾರ್ಮಿಕ ಕಾರ್ಯಕ್ರಮಗಳು, ಸಾಮಾಜಿಕ ಕಾರ್ಯಕ್ರಮಗಳು ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಲಿದೆ. ಧಾರ್ಮಿಕವಾಗಿ 550 ಕೋಟಿ ರಾಮನಾಮ ಜಪ ಅಭಿಯಾನದ ಅಂಗವಾಗಿ ಜಪ ಮಾಡಿದ್ದೇವೆ ನಾವು. ಜಪ ಅಂದರೆ ಎಲ್ಲ ಸಮಾಜ ಬಾಂಧವರು ಒಗ್ಗೂಡಿ ಈ ಜಪ ಎಲ್ಲ ಆಗಿದೆ. ಅದರ ಒಂದು ಅಂಗವಾಗಿ ಈಗ ಹವನದ ಕಾರ್ಯ ನಡೆಯಲಿದೆ. ಆ ಹವನದ ಯಜ್ಞ ಮಂಟಪ ಕುಶಾವತಿ ನದಿಯ ತೀರದಲ್ಲಿ ಯಜ್ಞಶಾಲೆ ಇಲ್ಲಿ ಈಗ ತಾನೇ ಅಲ್ಲಿ ಸಂಪೂರ್ಣವಾಗಿ ವಿನ್ಯಾಸಗೊಂಡಿದೆ. 55 ಕುಂಡಗಳು ನಿರ್ಮಾಣವಾಗಿದೆ. ಪ್ರತಿದಿನ 55 ಯಜಮಾನರಿಗೆ ಆ ಹವನದಲ್ಲಿ ಪಾಲ್ಗೊಳ್ಳಲು ಅವಕಾಶ ಇದೆ. ಅರ್ಥಾತ್ 10 ದಿನ ಹವನ, 55 ಇಂಟು 10 ಅಂದರೆ 550 ಯಜಮಾನರಿಗೆ ಹವನವನ್ನು ಮಾಡಲಿಕ್ಕೆ ಅವಕಾಶವನ್ನು ಇಲ್ಲಿ ಅವಕಾಶ ಕೊಡಲಾಗಿದೆ. ಅದಾದ ನಂತರ ಧಾರ್ಮಿಕ ಅಂದರೆ ಇಲ್ಲಿ ನೌಕಾವಿಹಾರ, ಜಲದೀಪೋತ್ಸವ ಕಾರ್ಯಕ್ರಮ, ನಮ್ಮ ಪಟ್ಟದ ರಾಮದೇವರಿಗೆ ಕನಕಾಭಿಷೇಕ ಕಾರ್ಯಕ್ರಮ ಇದೆ. ಅದಾದ ನಂತರ ಸಾಯಂಕಾಲ ಪಲ್ಲಕ್ಕಿ ಉತ್ಸವ ಇದೆ, ಅಷ್ಟಾವಧಾನ ಸೇವೆ ಇದೆ. ಮತ್ತು ಒಂದು ದಿನ ಇಲ್ಲಿ ರಾಮ ಪಟ್ಟಾಭಿಷೇಕ ಮಹೋತ್ಸವ ಹಾಗೂ ಸೀತಾರಾಮ ಕಲ್ಯಾಣೋತ್ಸವ ಇತ್ಯಾದಿ ಅನೇಕ ಧಾರ್ಮಿಕ ಕಾರ್ಯಕ್ರಮಗಳನ್ನೆಲ್ಲ ನಾವು ಈ ಸಂದರ್ಭದಲ್ಲಿ ವಿಚಾರ ಮಾಡಿ ಇದನ್ನೆಲ್ಲ ಮಾಡಬೇಕಂತ ನಾವು ಇಚ್ಛೆ ಪಟ್ಟಿದ್ವಿ. ಅದೇ ರೀತಿಯಾಗಿ ಈಗ ಕೆಲವೊಂದು ಕಾರ್ಯಗಳು ನಡೀತಾ ಇದೆ. ಅದಾದ ನಂತರ ಸಾಮಾಜಿಕವಾಗಿ ಸಾಂಸ್ಕೃತಿಕ ಕಾರ್ಯಕ್ರಮವಾಗಿ ನಮ್ಮ ಸಮಾಜದ ಅನೇಕ ಯುವಕರಿದ್ದಾರೆ ಅಥವಾ ಅನೇಕ ಅಂದರೆ ವಯೋವೃದ್ಧರಾಗಿರುವ ಅನೇಕ ಜನ ಇದ್ದಾರೆ. ಅವರು ಕೂಡ ನಮ್ಮ ಈ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಅವರು ಕೂಡ ತಮ್ಮ ಕಾರ್ಯವನ್ನು, ತಮ್ಮ ಸೇವೆಯನ್ನು ಕೊಡಬೇಕಂತ ಅವರು ಕೂಡ ಮುಂದೆ ಬಂದು ಅವರು ಕಾರ್ಯಕ್ರಮಗಳನ್ನು ಕೂಡ ಇಲ್ಲಿ ನಾವು ಹಮ್ಮಿಕೊಂಡಿದ್ದೇವೆ. ಈಗ ಕೊನೆಯದಾಗಿ ಸಾಮಾಜಿಕ ಕಾರ್ಯಕ್ರಮ ಅಂದರೆ ರಕ್ತದಾನ ಶಿಬಿರ, ಹೆಲ್ತ್ ಚೆಕಪ್ ಕ್ಯಾಂಪು ಅಥವಾ ಗಿಡ ನಡೆಯುವ ಕ್ಯಾಂಪ್, ಗಿಡ ನಡೆಯುವುದು, ಗ್ರೀನ್ ಇನಿಷಿಯೇಟಿವ್ ಅಂತ ಆ ಉಪಕ್ರಮವನ್ನು ಇಟ್ಕೊಂಡಿದ್ದೇವೆ. ಅದಲ್ಲದೆ ಸ್ವಚ್ಛ ಪರ್ತಗಾಳಿ ಅಭಿಯಾನ ಮತ್ತು ಆರೋಗ್ಯದ ವಿಚಾರವಾಗಿ ಯೋಗಾಸನ ಕಾರ್ಯಕ್ರಮಗಳನ್ನೆಲ್ಲ ಕೂಡ ಈ ಒಂದು 11 ದಿನದಲ್ಲಿ ಎಲ್ಲ ಏರ್ಪಾಡು ಮಾಡಲಾಗಿದೆ. ವಿಶೇಷವಾಗಿ ನವೆಂಬರ್ 28ನೇ ತಾರೀಕಿಗೆ, 27ನೇ ತಾರೀಕಿಗೆ ಈ ನಮ್ಮ ರಾಮ ಪ್ರತಿಮೆಯ ಪ್ರತಿಷ್ಠಾಪನೆ ಆದ ನಂತರ 28ನೇ ತಾರೀಕಿಗೆ ಭಾರತ ದೇಶದ ಪ್ರಧಾನಮಂತ್ರಿಯವರು ಶ್ರೀ ನರೇಂದ್ರ ಮೋದಿಜಿಯವರು ಪರ್ತಗಾಳಿ ಕೇಂದ್ರ ಮಠಕ್ಕೆ ಆಗಮನ ಹಾಗೂ ಅವರ ಉಪಸ್ಥಿತಿಯಲ್ಲಿ ಈ ರಾಮ ಪ್ರತಿಮೆಯ ಅನಾವರಣ ಆಗಲಿದೆ. ಅದಕ್ಕಾಗಿ ಎಲ್ಲ ಭಕ್ತಾಭಿಮಾನಿಗಳಿಗೆ ವಿಶೇಷವಾಗಿ ಕರೆ ಏನಂದರೆ, ಎಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ರಾಮದೇವರ ಕೃಪೆಗೆ ಪಾತ್ರರಾಗಬೇಕೆನ್ನುವುದನ್ನು ನಾವು ಈ ಸಂದರ್ಭದಲ್ಲಿ ಹೇಳಲು ನಾವು ಸಂತೋಷವನ್ನು ಅಭಿವ್ಯಕ್ತಪಡಿಸ್ತಾ ಇದ್ದೇವೆ.
ಈಗ ರಾಮ ಪ್ರತಿಮೆಯ ವಿಶೇಷತೆ ಏನಿದೆ?
ರಾಮ ಪ್ರತಿಮೆಯ ವಿಶೇಷತೆ ಅಂದರೆ ಅದೇ, ರಾಮನ ಪ್ರತಿಮೆಯಲ್ಲಿ ಸ್ಥಾಪನೆಗೊಳ್ತಾ ಇದೆ. ಅದರ ಪಕ್ಷಿ ನೋಟವನ್ನು ನೀವು ನೋಡಿದರೆ ಆಗ ಧನುಷಿನ ಆಕಾರದಲ್ಲಿ ಆ ಭೂಪ್ರದೇಶ ನಿರ್ಮಾಣ ಆಗಿದೆ. ಅದು ಅಂದರೆ ಮಾನವ ರಚಿತ ಅಲ್ಲ, ಅದು ನೈಸರ್ಗಿಕವಾಗಿ ಅದೇ ರೀತಿಯಲ್ಲಿ ಧನುಷಿನ ಆಕಾರದಲ್ಲಿದೆ. ಪಕ್ಷಿ ನೋಟದ ಒಂದು ನೀವು ಒಂದು ಡ್ರೋನ್ ಶೂಟ್ ಎಲ್ಲ ಮಾಡಿದರೆ ಆಗ ನಿಮ್ಗೆ ಗೊತ್ತಾಗತ್ತೆ ಅದು ನೇರವಾಗಿ ಧನುಷಿನ ಆಕಾರದಲ್ಲಿದೆ. ಮತ್ತು ನಮ್ಮ ಇದರಲ್ಲಿ ಕೋದಂಡರಾಮ ಅಂತ ಪ್ರಸಿದ್ಧಿ ಇದೆ. ಕೋದಂಡ ಅಂದರೆ ಧನುಷನ್ನು ಹಿಡಿದಿರುವ ಪ್ರಭು ರಾಮಚಂದ್ರ ದೇವರು. ಅದಕ್ಕಾಗಿ ಅಂತಹ ಕೋದಂಡದ ಆಕಾರದಲ್ಲಿ ಇರುವ ಭೂಪ್ರದೇಶದಲ್ಲಿ ರಾಮದೇವರನ್ನೇ ನಾವು ಸ್ಥಾಪನೆ ಮಾಡಬೇಕು ಎನ್ನೋದು ನಮ್ಮ ಮನಸ್ಸಿನಲ್ಲಿ ಬಂತು. ಮತ್ತು 550 ಕೋಟಿ ರಾಮತಾರಕ ಜಪ ಮಂತ್ರದ ಅಭಿಯಾನ ಆಗಿದೆ. ಅದರ ಸಂಕೇತವಾಗಿಯೂ ಕೂಡ ರಾಮದೇವರನ್ನ ಸ್ಥಾಪನೆ ಮಾಡಿ ಆಮೇಲೆ ಆ ರಾಮದೇವರ ಪ್ರತಿಮೆಯ ಕೆಳಭಾಗದಲ್ಲಿ ಏನು ಪೆಡಸ್ಟಲ್ ಇದೆ, ಆ ಪೆಡಸ್ಟಲಿಗೆ ಯಾರು ಈ ರಾಮನಾಮ ಜಪದ ಅಭಿಯಾನದಲ್ಲಿ ಸಹಭಾಗದಲ್ಲಿದ್ದಾರೋ ಅವರೆಲ್ಲರಿಗೂ ಕೂಡ ಒಂದು ಮಠದ ಸಂಕೇತವಾಗಿ, ಒಂದು ಗೌರವ ಸಂಕೇತವಾಗಿ ಅವರೆಲ್ಲರ ಹೆಸರು ಕೂಡ ಅದರ ಆ ಪೆಡಸ್ಟಲ್ ಮೇಲೆ ಕಾರ್ವಿಂಗ್ ಆಗಿ ಬರುವಂತೆ ನಾವು ವ್ಯವಸ್ಥೆಯನ್ನು ಮಾಡಲಾಗಿದೆ. ಯಾಕೆಂದರೆ ಇಷ್ಟೊಂದು ಅಭಿಯಾನ ಆಗಲಿಕ್ಕೆ ಮೂಲ ಕಾರಣ ನಮ್ಮ ಸಮಾಜ ಬಾಂಧವರು. ಅಂತಹ ಸಮಾಜ ಬಾಂಧವರಿಗೆ ಒಂದು ಶಾಶ್ವತವಾಗಿ ಒಂದು ಆಶೀರ್ವಾದ ಸಿಗಬೇಕು ಎನ್ನೋ ಉದ್ದೇಶದಿಂದ ರಾಮದೇವರ ಅಡಿದಾವರೆಗಳಲ್ಲಿ ಆ ಗ್ರೆನೈಟ್ನಲ್ಲಿ ಅವರ ಜಪಕೇಂದ್ರವನ್ನು ನಮೂದು ಮಾಡಿ ಅದನ್ನು ಪೆಡಸ್ಟಲಿಗೆ ನಾವು ಶಾಶ್ವತವಾಗಿ ಇಡುವಂತೆ ಮಾಡಿದ್ದೇವೆ. ಅದು ಅವ್ರಿಗೆ ಅತ್ಯಂತ ಸಂತೋಷವನ್ನು ನೀಡುತ್ತೆ ಮತ್ತು ಅವ್ರಿಗೆ ರಾಮದೇವರ ಸದಾ ಅನುಗ್ರಹ ಸಿಗತ್ತೆ ಅನ್ನೋ ಉದ್ದೇಶದಿಂದ ಈ ರೀತಿಯಾಗಿ ಮಾಡಿದ್ದಾರೆ.
ಇಷ್ಟು ಗೋಕರ್ಣ ಪರ್ತಗಾಳಿ ಮಠದ ಸ್ವಾಮೀಜಿಗಳಾದಂಥ ಶ್ರೀ ಶ್ರೀ ವಿದ್ಯಾಧೀಶ ಸ್ವಾಮಿಗಳು ಹೇಳುವಂಥ ಮಾತು. ಒಟ್ಟಿನಲ್ಲಿ 11 ದಿನಗಳ ವಿಶೇಷ ಕಾರ್ಯಕ್ರಮದಲ್ಲಿ ನಾಡಿನ ಬೇರೆ ಬೇರೆ ಭಾಗಗಳಿಂದ ಭಕ್ತರು ಕೂಡ ಬರ್ತಾರೆ. ಈಗಾಗಲೇ ಎಲ್ಲ ಜಪ ಕೇಂದ್ರಗಳಲ್ಲೂ ಕೂಡ ಶ್ರೀ ರಾಮಕೋಟಿ ತಾರಕ ಮಂತ್ರ ಕೂಡ ನಡೆದಿದೆ. ಈಗಾಗಲೇ 550 ಕೋಟಿಯಷ್ಟು ಜಪ ಕೂಡ ಮುಗಿದಿದೆ. ಹೀಗಾಗಿ ಅವರಿಗೆ ಗೌರವ ಸಲ್ಲಿಸುವ ಉದ್ದೇಶದಿಂದ ರಾಮನ ಮೂರ್ತಿಯ ಅಡಿದಾವರೆಗಳಲ್ಲಿ ಆ ಜಪ ಕೇಂದ್ರದ ಹೆಸರು ಶಾಶ್ವತವಾಗಿ ಉಳಿಯುವ ಕೆಲಸವನ್ನು ಕೂಡ ನಾವು ಮಾಡ್ತಾ ಇದ್ದೇವೆ ಎಂಬ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇರುವಂಥದ್ದು. ಕ್ಯಾಮರಾ ಪರ್ಸನ್ ಕಿಶನ್ ಗುರು ಜೊತೆ ನಾನು ಶೇಷಗಿರಿ ಗುಂಡಳ್ಳಿ, republic Kannada, ಪರ್ತಗಾಳಿ. ಗೌಡ ಸಾರಸ್ವತ ಬ್ರಾಹ್ಮಣ ಸಮಾಜದ ಪ್ರಮುಖ ಶ್ರದ್ಧಾ ಕೇಂದ್ರವಾಗಿರುವಂಥ ಗೋಕರ್ಣದ partagali jeevottam mutt ಈಗ 550 ವರ್ಷ ಪೂರೈಸಿದೆ. ಈ ಸಂದರ್ಭದಲ್ಲಿ ಇದೀಗ ಸಾರ್ಧ ಪಂಚಶತಮಾನೋತ್ಸವ ಕಾರ್ಯಕ್ರಮದ ಸಂಭ್ರಮದಲ್ಲಿರುವಂಥದ್ದು. ಕಾರ್ಯಕ್ರಮದ ಎಲ್ಲ ತಯಾರಿಗಳು ಕೂಡ ನಡೆದಿದೆ. ಈ ಬಗ್ಗೆ ಮಾತಾಡೋದು ಮಠದ ಗುರುಗಳು ನಮ್ಮ ಜೊತೆಗಿದ್ರೆ ಮಾತಾಡ್ಸೋಣ. ಗುರುಗಳೇ, ಕಾರ್ಯಕ್ರಮದ ಬಗ್ಗೆ ಈಗ ಹೇಳೋದಾದರೆ ಏನೆಲ್ಲ ವಿಶೇಷತೆಗಳಿರುತ್ತೆ?
ಸಂಪೂರ್ಣವಾಗಿ ಕಾರ್ಯಕ್ರಮ 11 ದಿನಗಳು ನಡೆಯಲಿದೆ. ನವೆಂಬರ್ 27ರಿಂದ ಡಿಸೆಂಬರ್ 7ರ ತನಕ 11 ದಿನಗಳ ಕಾರ್ಯಕ್ರಮಗಳು ಪರ್ತಗಾಳಿ ಕೇಂದ್ರ ಮಠದಲ್ಲಿ ನಡೆಯಲಿದೆ. ವಿಶೇಷವಾಗಿ ಧಾರ್ಮಿಕ ಕಾರ್ಯಕ್ರಮಗಳು, ಸಾಮಾಜಿಕ ಕಾರ್ಯಕ್ರಮಗಳು ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಲಿದೆ. ಧಾರ್ಮಿಕವಾಗಿ 550 ಕೋಟಿ ರಾಮನಾಮ ಜಪ ಅಭಿಯಾನದ ಅಂಗವಾಗಿ ಜಪ ಮಾಡಿದ್ದೇವೆ ನಾವು. ಜಪ ಅಂದರೆ ಎಲ್ಲ ಸಮಾಜ ಬಾಂಧವರು ಒಗ್ಗೂಡಿ ಈ ಜಪ ಎಲ್ಲ ಆಗಿದೆ. ಅದರ ಒಂದು ಅಂಗವಾಗಿ ಈಗ ಹವನದ ಕಾರ್ಯ ನಡೆಯಲಿದೆ. ಆ ಹವನದ ಯಜ್ಞ ಮಂಟಪ ಕುಶಾವತಿ ನದಿಯ ತೀರದಲ್ಲಿ ಯಜ್ಞಶಾಲೆ ಇಲ್ಲಿ ಈಗ ತಾನೇ ಅಲ್ಲಿ ಸಂಪೂರ್ಣವಾಗಿ ವಿನ್ಯಾಸಗೊಂಡಿದೆ. 55 ಕುಂಡಗಳು ನಿರ್ಮಾಣವಾಗಿದೆ. ಪ್ರತಿದಿನ 55 ಯಜಮಾನರಿಗೆ ಆ ಹವನದಲ್ಲಿ ಪಾಲ್ಗೊಳ್ಳಲು ಅವಕಾಶ ಇದೆ. ಅರ್ಥಾತ್ 10 ದಿನ ಹವನ, 55 ಇಂಟು 10 ಅಂದರೆ 550 ಯಜಮಾನರಿಗೆ ಹವನವನ್ನು ಮಾಡಲಿಕ್ಕೆ ಅವಕಾಶವನ್ನು ಇಲ್ಲಿ ಅವಕಾಶ ಕೊಡಲಾಗಿದೆ. ಅದಾದ ನಂತರ ಧಾರ್ಮಿಕ ಅಂದರೆ ಇಲ್ಲಿ ನೌಕಾವಿಹಾರ, ಜಲದೀಪೋತ್ಸವ ಕಾರ್ಯಕ್ರಮ, ನಮ್ಮ ಪಟ್ಟದ ರಾಮದೇವರಿಗೆ ಕನಕಾಭಿಷೇಕ ಕಾರ್ಯಕ್ರಮ ಇದೆ. ಅದಾದ ನಂತರ ಸಾಯಂಕಾಲ ಪಲ್ಲಕ್ಕಿ ಉತ್ಸವ ಇದೆ, ಅಷ್ಟಾವಧಾನ ಸೇವೆ ಇದೆ. ಮತ್ತು ಒಂದು ದಿನ ಇಲ್ಲಿ ರಾಮ ಪಟ್ಟಾಭಿಷೇಕ ಮಹೋತ್ಸವ ಹಾಗೂ ಸೀತಾರಾಮ ಕಲ್ಯಾಣೋತ್ಸವ ಇತ್ಯಾದಿ ಅನೇಕ ಧಾರ್ಮಿಕ ಕಾರ್ಯಕ್ರಮಗಳನ್ನೆಲ್ಲ ನಾವು ಈ ಸಂದರ್ಭದಲ್ಲಿ ವಿಚಾರ ಮಾಡಿ ಇದನ್ನೆಲ್ಲ ಮಾಡಬೇಕಂತ ನಾವು ಇಚ್ಛೆ ಪಟ್ಟಿದ್ವಿ. ಅದೇ ರೀತಿಯಾಗಿ ಈಗ ಕೆಲವೊಂದು ಕಾರ್ಯಗಳು ನಡೀತಾ ಇದೆ. ಅದಾದ ನಂತರ ಸಾಮಾಜಿಕವಾಗಿ ಸಾಂಸ್ಕೃತಿಕ ಕಾರ್ಯಕ್ರಮವಾಗಿ ನಮ್ಮ ಸಮಾಜದ ಅನೇಕ ಯುವಕರಿದ್ದಾರೆ ಅಥವಾ ಅನೇಕ ಅಂದರೆ ವಯೋವೃದ್ಧರಾಗಿರುವ ಅನೇಕ ಜನ ಇದ್ದಾರೆ. ಅವರು ಕೂಡ ನಮ್ಮ ಈ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಅವರು ಕೂಡ ತಮ್ಮ ಕಾರ್ಯವನ್ನು, ತಮ್ಮ ಸೇವೆಯನ್ನು ಕೊಡಬೇಕಂತ ಅವರು ಕೂಡ ಮುಂದೆ ಬಂದು ಅವರು ಕಾರ್ಯಕ್ರಮಗಳನ್ನು ಕೂಡ ಇಲ್ಲಿ ನಾವು ಹಮ್ಮಿಕೊಂಡಿದ್ದೇವೆ. ಈಗ ಕೊನೆಯದಾಗಿ ಸಾಮಾಜಿಕ ಕಾರ್ಯಕ್ರಮ ಅಂದರೆ ರಕ್ತದಾನ ಶಿಬಿರ, ಹೆಲ್ತ್ ಚೆಕಪ್ ಕ್ಯಾಂಪು ಅಥವಾ ಗಿಡ ನಡೆಯುವ ಕ್ಯಾಂಪ್, ಗಿಡ ನಡೆಯುವುದು, ಗ್ರೀನ್ ಇನಿಷಿಯೇಟಿವ್ ಅಂತ ಆ ಉಪಕ್ರಮವನ್ನು ಇಟ್ಕೊಂಡಿದ್ದೇವೆ. ಅದಲ್ಲದೆ ಸ್ವಚ್ಛ ಪರ್ತಗಾಳಿ ಅಭಿಯಾನ ಮತ್ತು ಆರೋಗ್ಯದ ವಿಚಾರವಾಗಿ ಯೋಗಾಸನ ಕಾರ್ಯಕ್ರಮಗಳನ್ನೆಲ್ಲ ಕೂಡ ಈ ಒಂದು 11 ದಿನದಲ್ಲಿ ಎಲ್ಲ ಏರ್ಪಾಡು ಮಾಡಲಾಗಿದೆ. ವಿಶೇಷವಾಗಿ ನವೆಂಬರ್ 28ನೇ ತಾರೀಕಿಗೆ, 27ನೇ ತಾರೀಕಿಗೆ ಈ ನಮ್ಮ ರಾಮ ಪ್ರತಿಮೆಯ ಪ್ರತಿಷ್ಠಾಪನೆ ಆದ ನಂತರ 28ನೇ ತಾರೀಕಿಗೆ ಭಾರತ ದೇಶದ ಪ್ರಧಾನಮಂತ್ರಿಯವರು ಶ್ರೀ ನರೇಂದ್ರ ಮೋದಿಜಿಯವರು ಪರ್ತಗಾಳಿ ಕೇಂದ್ರ ಮಠಕ್ಕೆ ಆಗಮನ ಹಾಗೂ ಅವರ ಉಪಸ್ಥಿತಿಯಲ್ಲಿ ಈ ರಾಮ ಪ್ರತಿಮೆಯ ಅನಾವರಣ ಆಗಲಿದೆ. ಅದಕ್ಕಾಗಿ ಎಲ್ಲ ಭಕ್ತಾಭಿಮಾನಿಗಳಿಗೆ ವಿಶೇಷವಾಗಿ ಕರೆ ಏನಂದರೆ, ಎಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ರಾಮದೇವರ ಕೃಪೆಗೆ ಪಾತ್ರರಾಗಬೇಕೆನ್ನುವುದನ್ನು ನಾವು ಈ ಸಂದರ್ಭದಲ್ಲಿ ಹೇಳಲು ನಾವು ಸಂತೋಷವನ್ನು ಅಭಿವ್ಯಕ್ತಪಡಿಸ್ತಾ ಇದ್ದೇವೆ.
ಈಗ ರಾಮ ಪ್ರತಿಮೆಯ ವಿಶೇಷತೆ ಏನಿದೆ?
ರಾಮ ಪ್ರತಿಮೆಯ ವಿಶೇಷತೆ ಅಂದರೆ ಅದೇ, ರಾಮನ ಪ್ರತಿಮೆಯಲ್ಲಿ ಸ್ಥಾಪನೆಗೊಳ್ತಾ ಇದೆ. ಅದರ ಪಕ್ಷಿ ನೋಟವನ್ನು ನೀವು ನೋಡಿದರೆ ಆಗ ಧನುಷಿನ ಆಕಾರದಲ್ಲಿ ಆ ಭೂಪ್ರದೇಶ ನಿರ್ಮಾಣ ಆಗಿದೆ. ಅದು ಅಂದರೆ ಮಾನವ ರಚಿತ ಅಲ್ಲ, ಅದು ನೈಸರ್ಗಿಕವಾಗಿ ಅದೇ ರೀತಿಯಲ್ಲಿ ಧನುಷಿನ ಆಕಾರದಲ್ಲಿದೆ. ಪಕ್ಷಿ ನೋಟದ ಒಂದು ನೀವು ಒಂದು ಡ್ರೋನ್ ಶೂಟ್ ಎಲ್ಲ ಮಾಡಿದರೆ ಆಗ ನಿಮ್ಗೆ ಗೊತ್ತಾಗತ್ತೆ ಅದು ನೇರವಾಗಿ ಧನುಷಿನ ಆಕಾರದಲ್ಲಿದೆ. ಮತ್ತು ನಮ್ಮ ಇದರಲ್ಲಿ ಕೋದಂಡರಾಮ ಅಂತ ಪ್ರಸಿದ್ಧಿ ಇದೆ. ಕೋದಂಡ ಅಂದರೆ ಧನುಷನ್ನು ಹಿಡಿದಿರುವ ಪ್ರಭು ರಾಮಚಂದ್ರ ದೇವರು. ಅದಕ್ಕಾಗಿ ಅಂತಹ ಕೋದಂಡದ ಆಕಾರದಲ್ಲಿ ಇರುವ ಭೂಪ್ರದೇಶದಲ್ಲಿ ರಾಮದೇವರನ್ನೇ ನಾವು ಸ್ಥಾಪನೆ ಮಾಡಬೇಕು ಎನ್ನುವುದು ನಮ್ಮ ಮನಸ್ಸಿನಲ್ಲಿ ಬಂತು. ಮತ್ತು 550 ಕೋಟಿ ರಾಮತಾರಕ ಜಪ ಮಂತ್ರದ ಅಭಿಯಾನ ಆಗಿದೆ. ಅದರ ಸಂಕೇತವಾಗಿಯೂ ಕೂಡ ರಾಮದೇವರನ್ನು ಸ್ಥಾಪನೆ ಮಾಡಿ ಆಮೇಲೆ ಆ ರಾಮದೇವರ ಪ್ರತಿಮೆಯ ಕೆಳಭಾಗದಲ್ಲಿ ಏನು ಪೆಡಸ್ಟಲ್ ಇದೆ, ಆ ಪೆಡಸ್ಟಲಿಗೆ ಯಾರು ಈ ರಾಮನಾಮ ಜಪದ ಅಭಿಯಾನದಲ್ಲಿ ಸಹಭಾಗದಲ್ಲಿದ್ದಾರೋ ಅವರೆಲ್ಲರಿಗೂ ಕೂಡ ಒಂದು ಮಠದ ಸಂಕೇತವಾಗಿ, ಒಂದು ಗೌರವ ಸಂಕೇತವಾಗಿ ಅವರೆಲ್ಲರ ಹೆಸರು ಕೂಡ ಅದರ ಆ ಪೆಡಸ್ಟಲ್ ಮೇಲೆ ಕಾರ್ವಿಂಗ್ ಆಗಿ ಬರುವಂತೆ ನಾವು ವ್ಯವಸ್ಥೆಯನ್ನು ಮಾಡಲಾಗಿದೆ.
ಯಾಕೆಂದರೆ ಇಷ್ಟೊಂದು ಅಭಿಯಾನ ಆಗಲಿಕ್ಕೆ ಮೂಲ ಕಾರಣ ನಮ್ಮ ಸಮಾಜ ಬಾಂಧವರು. ಅಂತಹ ಸಮಾಜ ಬಾಂಧವರಿಗೆ ಒಂದು ಶಾಶ್ವತವಾಗಿ ಒಂದು ಆಶೀರ್ವಾದ ಸಿಗಬೇಕು ಎನ್ನೋ ಉದ್ದೇಶದಿಂದ ರಾಮದೇವರ ಅಡಿದಾವರೆಗಳಲ್ಲಿ ಆ ಗ್ರೆನೈಟ್ನಲ್ಲಿ ಅವರ ಜಪಕೇಂದ್ರವನ್ನು ನಮೂದು ಮಾಡಿ ಅದನ್ನು ಪೆಡಸ್ಟಲಿಗೆ ನಾವು ಶಾಶ್ವತವಾಗಿ ಇಡುವಂತೆ ಮಾಡಿದ್ದೇವೆ. ಅದು ಅವ್ರಿಗೆ ಅತ್ಯಂತ ಸಂತೋಷವನ್ನು ನೀಡುತ್ತೆ ಮತ್ತು ಅವ್ರಿಗೆ ರಾಮದೇವರ ಸದಾ ಅನುಗ್ರಹ ಸಿಗತ್ತೆ ಅನ್ನೋ ಉದ್ದೇಶದಿಂದ ಈ ರೀತಿಯಾಗಿ ಮಾಡಿದ್ದಾರೆ.
ಇವಿಷ್ಟು ಗೋಕರ್ಣ ಪರ್ತಗಾಳಿ ಮಠದ ಸ್ವಾಮೀಜಿಗಳಾದಂಥ ಶ್ರೀ ಶ್ರೀ ವಿದ್ಯಾಧೀಶ ಸ್ವಾಮಿಗಳು ಹೇಳುವಂಥ ಮಾತು. ಒಟ್ಟಿನಲ್ಲಿ 11 ದಿನಗಳ ವಿಶೇಷ ಕಾರ್ಯಕ್ರಮದಲ್ಲಿ ನಾಡಿನ ಬೇರೆ ಬೇರೆ ಭಾಗಗಳಿಂದ ಭಕ್ತರು ಕೂಡ ಬರ್ತಾರೆ. ಈಗಾಗಲೇ ಎಲ್ಲ ಜಪ ಕೇಂದ್ರಗಳಲ್ಲೂ ಕೂಡ ಶ್ರೀ ರಾಮಕೋಟಿ ತಾರಕ ಮಂತ್ರ ಕೂಡ ನಡೆದಿದೆ. ಈಗಾಗಲೇ 550 ಕೋಟಿಯಷ್ಟು ಜಪ ಕೂಡ ಮುಗಿದಿದೆ. ಹೀಗಾಗಿ ಅವರಿಗೆ ಗೌರವ ಸಲ್ಲಿಸುವ ಉದ್ದೇಶದಿಂದ ರಾಮನ ಮೂರ್ತಿಯ ಅಡಿದಾವರೆಗಳಲ್ಲಿ ಆ ಜಪ ಕೇಂದ್ರದ ಹೆಸರು ಶಾಶ್ವತವಾಗಿ ಉಳಿಯುವ ಕೆಲಸವನ್ನು ಕೂಡ ನಾವು ಮಾಡ್ತಾ ಇದ್ದೇವೆ ಎಂಬ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇರುವಂಥದ್ದು. ಕ್ಯಾಮರಾ ಪರ್ಸನ್ ಕಿಶನ್ ಗುರು ಜೊತೆ ನಾನು ಶೇಷಗಿರಿ ಗುಂಡಳ್ಳಿ, republic Kannada, ಪರ್ತಗಾಳಿ.